Hi friends, welcome to my channel. Friends, ಈ ದಿನ ನಾವು ಮತ್ತಿತಾಳೇಶ್ವರ ದೇವಸ್ಥಾನದ ಬಗ್ಗೆ ಮಾತಾಡೋಣ. ಮತ್ತಿತಾಳೇಶ್ವರ ದೇವಸ್ಥಾನದಲ್ಲಿ ಈಶ್ವರಂದು ಲಿಂಗ ಇದೆ, ಅದ್ರ ಬಗ್ಗೆ ಮಾತಾಡೋಣ. ನೋಡಿ, ಅದಕ್ಕೆ ತುಂಬ ಪ್ರಸಿದ್ಧವಾದ ಸ್ಥಳ. ಅಲ್ಲಿ ಒಂದು ದೊಡ್ಡ ಚಾನಲ್ ಇದೆ, ಅದು ದಾಟಿ ಹೀಗೆ ಸೇತುವೆ ಮೇಲೆ ಹೋಗಬೇಕು. ಇಲ್ಲಿ ಎಲ್ಲರೂ ನಾಗರಾದವರು ಮತ್ತು ನಾಗದೋಷ ಇರೋರು, ಅವರೆಲ್ಲ ಸರ್ಪದೋಷ ಇರೋರೆಲ್ಲ ಬಂದು ಇಲ್ಲಿ ಸ್ನಾನ ಮಾಡಿ ಇಲ್ಲೆಲ್ಲ ದೇವರಿಗೆ ಪೂಜೆ ಮಾಡಿ ಹಾಲು ಎರೆಯೋದು, ತಣಿ ಎರೀತಾರೆ. ಜೊತೆಗೆ ನೋಡಿ ಈ ಥರ ಮೇಲೆ ಹೋಗಬೇಕು. ನೋಡಿ ದೇವಸ್ಥಾನದ ಹತ್ರ ಬಂದ್ವಿ. ನೋಡಿ ಇದು ಫಸ್ಟು ದೇವ್ರದ್ದು. ಇಲ್ಲ ಉರುಳು ಸೇವೆ ಮಾಡ್ತಾರೆ ಈ ಥರ. ನೋಡಿ ದೇವ್ರಿಗೆ ಹರ್ಸ್ಕೊಂಡಿರ್ತಾರೆ, ಉರುಳು ಸೇವೆ ಮಾಡ್ತೀವಿ ಅಂತ. ಇದು ಪ್ರಾಚೀನವಾದ ದೇವಸ್ಥಾನ. ನಾವು ಇದೇ ಫಸ್ಟು ಹೋಗಿರೋದು, ಹಾಗಾಗಿ ಮತ್ತಿತಾಳೇಶ್ವರ ದೇವಸ್ಥಾನ ಅಂತ ಇದು. ನೋಡಿ ಇಲ್ಲಿ ಜನಗಳು ತುಂಬ ಜನ. ಈ ಭಾನುವಾರ ಮತ್ತು ಗುರುವಾರ ತುಂಬ ರಶ್ ಇರ್ತದಂತೆ, ಬೇರೆ ಟೈಮಲ್ಲೆಲ್ಲ ಕಡಿಮೆ ಜನ ಇರ್ತಾರೆ. ಇದು ಹೋಮಕುಂಡ, ಪೂಜೆ ಪುರಸ್ಕಾರ ಎಲ್ಲ ಇಲ್ಲಿ ಮಾಡ್ತಾರೆ. ನೋಡಿ ದೇವ್ರದ್ದು ಪಾದ ಮತ್ತು ಬಸವ ಇದೆ ನೋಡಿ ಇಲ್ಲಿ. ಇಲ್ಲ ನಾಗರದೋಷ ಇರೋರೆಲ್ಲ ನೋಡಿ, ಇದು ಬಸವ ದೇವ್ರ ಮುಂದೆನೇ ಇದೆ. ಶಿವನ ನೋಡುತ್ತಾ ಶಿವಂದು ವಾಹನ ಬಸವ, ಅದು ಕೂಡ ಮುಂದೆನೇ ಇದೆ. ಶಿವನ ಕಡೆ ಮುಖ ಮಾಡಿ ಈಗ ಒಳಗಡೆ ಎಂಟ್ರೆನ್ಸ್ ಇದು ಹೋಗೋದು. ದೇವ್ರಿಗೆ ಹರಸ್ಕೊಂಡು ಎಲ್ರೂ ನೋಡಿ ಮೇಲೆ ಛತ್ರಿ, ಅದ್ರ ಮೇಲೆ ಚಾಮರ ಇದೆ, ಛತ್ರಿ ಚಾಮರ, ಅದ್ರ ಕೆಳಗಡೆ ನಾಗರ ವಿಗ್ರಹ ಇದೆ. ನೋಡಿ ಈಗ ದೇವಸ್ಥಾನ ಒಳಗಡೆ ಎಂಟ್ರಿ ಆಗೋದು. ತುಂಬ ವರ ಕೊಡ್ತದೆ ದೇವರು ಅಂತ ಎಲ್ಲ ಪ್ರತೀತಿ ಇದೆ, ಒಳ್ಳೇದು ಮಾಡುತ್ತೆ ಅಂತವ. ಎಲ್ಲರೂ ನಾಗರ ಸಿಕ್ಕಿರ್ಬೋದು, ಮಕ್ಳಿಗಿರ್ಬೋದು, ದೊಡ್ಡವ್ರಿಗಿರ್ಬೋದು, ಎಲ್ಲರೂ ಆದಾಗ ಇಲ್ಲಿ ಬಂದು ಹರಕೆ ಕಟ್ಟು ಒಪ್ಪತ್ತು ಊಟ ಬಿಡ್ತಾರಂತೆ. ಹಾಗಾಗಿ ತುಂಬ ಇದು ಒಂದು ಯಾತ್ರಾ ಸ್ಥಳ. ಮತ್ತು ದೇವರು ನಮ್ಗೆ ಒಳ್ಳೇದು ಮಾಡುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಜನರಲ್ಲಿ ಇದು ಇರೋದ್ರಿಂದ ಇದೇ ಮೂರ್ತಿ ಇದು. ನೋಡಿ ಶಿವಂದು ಲಿಂಗ ಇದೆ, ಲಿಂಗದ ಮೇಲೆ ಶಿವಂದು ಒಂದು ಅಲಂಕಾರದ ಇದು ಮಾಡಿದ್ದಾರೆ, ಇಟ್ಟಿದ್ದಾರೆ ಮುಖವಾಡನ ದೇವ್ರದ್ದು. ಶ್ರೀ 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 ಮತ್ತಿತಾಳೇಶ್ವರ ಅಂತ, ಮತ್ತಿತಾಳೇಶ್ವರ ಸ್ವಾಮಿ. ನೋಡಿ ಇಲ್ಲಿ ಬಾಗಿಲಲ್ಲೆಲ್ಲ ಈ ಥರ ನಾಗರ ಹಾವಿನ ನೋಡಿ ಚಿತ್ರಣ ಇದೆ, ಎಲ್ಲ ಡಿಸೈನ್ ಮಾಡಿ ಕೊರೆದಿದ್ದಾರೆ. ಮಧ್ಯದಲ್ಲಿ ಶಿವ ಕೂತಿರೋದು ನೋಡಿ ಇಲ್ಲಿ ಶಿವ ಮಧ್ಯದಲ್ಲಿ ಕೂತಿರೋದು, ಮೇಲೆ ಕಮಂಡಲ ಹಿಡ್ಕೊಂಡು.
ಎಲ್ಲ ಇಲ್ಲಿ ಕೆಲವೊಬ್ಬರು ಜನಗಳೆಲ್ಲರೂ ಇಲ್ಲಿ ಬಂದು ಅವ್ರಿಗೆ ಬೇಕಾದ ಕಿಚಡಿ ಮಾಡಿ ಒಬ್ಬಟ್ಟೆಲ್ಲ ಮಾಡಿ ಊಟ ಮಾಡ್ತಾರಂತೆ. ಮತ್ತು ಹಾಲು ತಣಿ ಎರೆಯೋದು, ಮೊಸರು ನೈವೇದ್ಯ ಕೊಡೋದು ಎಲ್ಲ ಇದೆ. ಇದು ನಾಗಮ್ಮ ದೇವಸ್ಥಾನ ಅಲ್ಲೇ ಪಕ್ಕದಲ್ಲೇ. ನೋಡಿ, 5 ಎಡೆ ಸರ್ಪದ್ದು ನಾಗಮ್ಮ. ಇಲ್ಲೂ ಕೂಡ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ನೋಡಿ, ಇದು ಗಣಪತಿ ದೇವಸ್ಥಾನ ಇನ್ನೊಂದು ಪಕ್ಕದಲ್ಲಿ, ಅಲ್ಲಿ ಅದೇ ಒಂದೇ ಕ್ಷೇತ್ರದಲ್ಲಿ ಸುಮಾರು ದೇವರಿದೆ. ಇದು ನಾಗರಾವಿನ ಕಲ್ಲುಗಳೆಲ್ಲ ನೋಡಿ, ಎಲ್ಲ ಇಲ್ಲಿ ತಣಿ ಎರೀತಾರೆ. ಇದೆಲ್ಲ ನಾಗರ ಸಿಕ್ಕಾದವರು, ಸರ್ಪದೋಷ ಇರೋರೆಲ್ಲ ಇಲ್ಲಿ ಬಂದು ತಣಿ ಎರೆದು ಈ ದೇವ್ರಿಗೆಲ್ಲ ಪೂಜೆ ಮಾಡಿ ಒಪ್ಪತ್ತು ಇಲ್ಲಿ ಪೂಜೆ, ಒಪ್ಪತ್ತು ಊಟ ಉಪವಾಸ ಇದ್ದು ಇಲ್ಲಿ ಬಂದು ಪೂಜೆ ಮಾಡಿ ದೇವ್ರಿಗೆ ನೈವೇದ್ಯ ನೋಡಿ ಹಾಲು ತಣಿ ಎರೀತಾ ಇದ್ದಾರೆ. ಆಮೇಲೆ ನಂತರ ಇಲ್ಲಿ ಊಟ ಮಾಡೋದಂತ ಇಲ್ಲಿ. ಆಮೇಲೆ ನೆಲದಲ್ಲೂ ಕೂಡ ಅದನ್ನು ತೊಳೆದು ಒರೆಸಿ ನೆಲದಲ್ಲೂ ಕೂಡ ಒಪ್ಪತ್ತು ಬಿಡೋದು, ಊಟ ತಿನ್ನೋದಿದೆ. ಒಪ್ಪತ್ತು ಬಿಡೋದು ಅಂದರೆ ಬೆಳಿಗ್ಗೆಯಿಂದ ಉಪವಾಸ ಇದ್ದು ಮಧ್ಯಾಹ್ನ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೇ ನೆಲದಲ್ಲೇ ತೊಳೆದ್ಬಿಟ್ಟು ಅದನ್ನು ಅಲ್ಲಿ ಊಟ ಮಾಡೋದು ಪ್ರತೀತಿ. ನೋಡಿರಿ, ತುಂಬ ಲೈನ್ಗಳಿದೆ ಇಲ್ಲಿ, ಒಂದು 4ರಿಂದ 5-6 ಲೈನ್ ಇದೆ. ಎಲ್ಲ ತುಂಬ ದೊಡ್ಡ ದೊಡ್ಡ ದೇವ್ರುಗಳೆಲ್ಲ ಇದು ಮಾಡಿದ್ದಾರೆ. ನಾಗರದ ಕಲ್ಲುಗಳೆಲ್ಲ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಜನಗಳು ತುಂಬ ಜನ ಬರ್ತಾರೆ. ಹುತ್ತದ ಮಣ್ಣು ತಗೊಂಡೋಗಿ ಇಲ್ಲಿ ಅದು ಹುತ್ತದ ಮಣ್ಣು ಕೂಡ ಮಾರ್ತಾರೆ. ಅದನ್ನು ತಗೊಂಡೋಗ್ಬಿಟ್ಟು ಕೂಡ ನಾಗರು ಸಿಕ್ಕಾಗಿರೋರೆಲ್ಲವ, ಮಕ್ಕಳು ದೊಡ್ಡವ್ರಿಗೆಲ್ಲವ ಇದನ್ನು ಮಾರಿ. ನೋಡಿ, ಮೂರು ದೇವರಿದು ನಾಗರ ದೇವರು. ಇಲ್ಲಿಗೇ ಪ್ರಸಾದ ಪೂಜೆ ಮಾಡಿಸ್ಕೊತಾರೆ ಇಲ್ಲಿ ಹಣ್ಣು ಕಾಯಿ ಹೊಡೆದೆಲ್ಲ. ಮತ್ತು ಎಲ್ಲ ತಣಿಯರ್ದು ನೋಡಿ ಇಲ್ಲಿ ಇದೆಲ್ಲ ಕಾರ್ ಪಾರ್ಕಿಂಗು ಪಕ್ಕದಲ್ಲೇನೆ ಇಲ್ಲಿ ನೋಡಿ ಲೈನ್ಗಿದೆಯಲ್ಲ ಶೆಡ್ ಥರದ್ದು, ಆ ಶೀಟ್ ಹಾಕಿದಾರಲ್ಲ ಅಲ್ಲೆಲ್ಲ ಒಲೆಗಳಿದೆ. ಎಲ್ಲ ತಂದು ಇಲ್ಲೇ ಊಟ ಮಾಡಿ ಅಡುಗೆ ಮಾಡಿ ಊಟ ಮಾಡ್ಕೊಂಡು ಹೋಗ್ತಾರೆ. ದೇವ್ರಿಗೆಲ್ಲ ನೈವೇದ್ಯ ಇಡ್ತಾರೆ. ಹಾಗಾಗಿ ಕಲ್ಲುಗಳೆಲ್ಲ ಮಾಡ್ಕೋಬೋದು, ಇಲ್ಲ ಗ್ಯಾಸ್ ಸ್ಟವ್ಗಳು ತಂದು ಅದರಲ್ಲಾರು ಮಾಡ್ಕೋಬೋದು. ಹಾಗಾಗಿ ಇದೊಂದು ತುಂಬ ಒಳ್ಳೆ ಜಾಗ. ಸರ್ಪದೋಷ ಇರೋರು, ಸ್ವಲ್ಪ ಏನಾದ್ರು ಸರ್ಪ ಸಂದು ಎಲ್ಲ ಆಗಿರೋರು ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿ. ತುಂಬ ಒಳ್ಳೆ ಜಾಗ ಅಂತ ಹೇಳ್ತಾ ಇದ್ದಾರೆ. ನಾನು ಇದೇ ಫಸ್ಟ್ ಬಂದಿರೋದು. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನೆಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ನೀವು ಲೈಕ್ ಮಾಡಿದ್ರೆ ನಾನು ಮೊದಲು ಫಸ್ಟ್ ಹಾಕೋ ನನ್ನ ವೀಡಿಯೋಗಳೆಲ್ಲ ನಿಮಗೆ ಲಿಂಕ್ ಆಗುತ್ತೆ, ನಿಮಗೆ ಬರುತ್ತೆ ನನ್ನ ವೀಡಿಯೋಗಳು. ನೋಡಿ, ಇದು ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ. Thank you friends, thank you very much.